ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಗೋಬಿ ಮಟರ್ ಮಸಾಲ ನೋಡ್ರಿ. ಅಂದ್ರೆ ಹೂಕೋಸು ಮತ್ತು ವಟಾಣಿ ಎರಡನ್ನೂ ಬಳಸ್ಕೊಂಡು ಮಾಡುವಂಥ ಒಂದು ಗ್ರೇವಿ ನೋಡ್ರಿ. ಈ ಗ್ರೇವಿ ಚಪಾತಿ, ಪೂರಿ ಮತ್ತು ಅನ್ನದ ಜೊತೆಗೆ ಸೂಪರ್ ಕಾಂಬಿನೇಷನ್ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ಒಂದು ರೆಸಿಪಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈ ಗ್ರೇವಿ ಒಂದು ಮನಿಯೊಳಗೆ ಮಾಡ್ಕೊಂಡ್ರೆ ಸಾಕ್ರಿ, ಯಾವುದೇ ರೆಸ್ಟೋರೆಂಟ್ಗೂ ನೀವು ಹೋಗುವಂಥ ಅವಶ್ಯಕತೆ ಇಲ್ಲ ನೋಡ್ರಿ. ಅಷ್ಟು ಸೂಪರ್ ಆಗಿರ್ತೈತ್ರಿ ಈ ಒಂದು ಗ್ರೇವಿ. ಈಗ ನೋಡ್ರಿ, ಒಂದು ಬೌಲಷ್ಟು ನಾವು ಹೂಕೋಸು ತೊಗೊಂಡಿವ್ರಿ. ಅದನ್ನ ಚಲೋ ತಂಗಿ ಬಿಡಿಸ್ಕೊಂಡು ತೊಳ್ಕೊಂಡು ತೊಗೊಂಡಿವ್ರಿ. ಈ ಹೂಕೋಸಕ್ಕೆ ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2 ಚಿಟಿಕೆಯಷ್ಟು ಅರ್ಶಿನ ಪುಡಿ, ಇದನ್ನೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಚಲೋ ತಂಗಿ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಮೊದ್ಲಿಗೆ ನಾವಿಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿ ಮಾಡ್ಕೊಂಡಿವಿ ನೋಡ್ರಿ. ಅದಕ್ಕೆ ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಆಗಲೇ ಮ್ಯಾರಿನೇಟ್ ಮಾಡ್ಕೊಂಡಂತ ಹೂಕೋಸು ಅಥವಾ ಗೋಬಿನ ಹಾಕೊಳತ್ತೀವಿ ನೋಡ್ರಿ. ಈಗ ಈ ಹೂಕೋಸನ್ನ ಕಡಿಮೆ ಅಂದರೂ ಒಂದು 3ರಿಂದ 4 ನಿಮಿಷ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಫ್ರೈ ಮಾಡಿ ಹಾಕೊಳ್ಳೋದ್ರಿಂದ ನಾವು ಮಾಡುವಂತಹ ಗ್ರೇವಿ ಟೇಸ್ಟ್ ಸೂಪರಾಗಿ ಬರುತ್ತೆ ನೋಡ್ರಿ. ಮನಿಯೊಳಗೆ ಹೂಕೋಸು ಪಲ್ಯ ಮಾಡುವಾಗ ಒಂದು ಸಲ ಹಿಂಗೆ ಫ್ರೈ ಮಾಡಿ ಮಾಡ್ಕೊಂಡು ನೋಡ್ರಿ. ಹೂಕೋಸು ಪಲ್ಯದ ಟೇಸ್ಟು ಚೇಂಜ್ ಆಗಿರ್ತೈತ್ರಿ, ಅಂದ್ರೆ ಡಿಫ್ರೆಂಟಾಗೂ ಇರ್ತೈತ್ರಿ ಮತ್ತು ಸೂಪರಾಗೂ ಬರ್ತೈತ್ರಿ. ಹಿಂಗೆ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ನಾವಿಲ್ಲಿ ಗ್ಯಾಸ್ ಮೇಲೆ ಇನ್ನೊಂದು ಕಡೆ ಇಟ್ಕೊಂಡಿವಿ ನೋಡ್ರಿ. ಅದಕ್ಕೆ ಒಂದು 3ರಿಂದ 4 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಮತ್ತು ಈ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ 1 ಟೀ ಸ್ಪೂನಷ್ಟು ಜೀರಿಗೆ, ಒಂದು 2 ಇಂಚಷ್ಟು ಚಕ್ಕೆ, 1 ಏಲಕ್ಕಿ, 2 ಪಲಾವೆಲಿ, 5ರಿಂದ 6 ಕಾಳು ಮೆಣಸು, ಒಂದು 3ರಿಂದ 4 ಲವಂಗ ತೊಗೊಂಡಿವ್ರಿ. ಈಗ ಈ ಎಲ್ಲ ಮಸಾಲಾನು ಎಣ್ಣೆಗೆ ಹಾಕೊಂಡಿವಿ ನೋಡ್ರಿ. ಈಗ ಈ ಮಸಾಲೆ ಎಲ್ಲಾನು ಚಲೋ ತಂಗಿ ಒಂದು 2 ಸೆಕೆಂಡ್ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಈ ಮಸಾಲೆ ರೆಡಿ ಮಾಡ್ಕೊಳ್ಳುವಾಗ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊರಿ. ಮತ್ತು ಈಗ ನೋಡ್ರಿ, ಒಂದು 2 ಇಂಚಷ್ಟು ಶುಂಠಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ನೀವು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಬಳಸ್ಬೋದ್ರಿ. ಈಗ ಈ ಶುಂಠಿ ಒಳಗಿನ ಹಸಿ ಸ್ಮೆಲ್ ಇರುತ್ತಲ್ರಿ, ಅದು ಸ್ವಲ್ಪ ಹೋಗೋ ತನಕ ಒಂದು 2 ಸೆಕೆಂಡ್ ಫ್ರೈ ಮಾಡ್ಕೋಬೇಕ್ರಿ. ಈಗ ಈ ಶುಂಠಿ ಎಲ್ಲನೂ ಚಲೋ ತಂಗೆ ಫ್ರೈ ಆಗ್ತಿದ್ದಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ 2 ಉಳ್ಳಾಗಡ್ಡಿನ ಹಾಕೊಂಡಿವಿ ನೋಡ್ರಿ. ಈ ಉಳ್ಳಾಗಡ್ಡಿನ ನಿಮ್ಗೆ ಎಷ್ಟು ಸಣ್ಣಕ್ಕೆ ಕಟ್ ಮಾಡೋಕ್ಕಾಗತ್ತಲ್ರಿ ಅಷ್ಟು ಸಣ್ಣಕ್ಕೆ ಮಾಡಿ ಹಾಕೋರಿ. ಅಕಸ್ಮಾತ್ ನಿಮ್ಮ ಮನೆಯೊಳಗೆ ಚಾಪರ್ ಇದ್ರೆ ಯೂಸ್ ಮಾಡ್ಕೋರಿ, ಜಲ್ದಿ ಆಗತ್ರಿ. ಈಗ ಈ ಉಳ್ಳಾಗಡ್ಡಿನ ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಈ ಉಳ್ಳಾಗಡ್ಡಿನ ಒಂದು 2 ನಿಮಿಷ ಆದರೂ ಚಲೋ ತಂಗಿ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಇದನ್ನ ಎಷ್ಟು ಫ್ರೈ ಮಾಡ್ಕೋಬೇಕಪ್ಪ ಅಂತಂದ್ರೆ, ಈಗ ನೀವ ಇಲ್ಲಿ ನೋಡತ್ತಿರಲ್ರಿ ಈ ಉಳ್ಳಾಗಡ್ಡಿ ಎಷ್ಟು ಚಲೋ ತಂಗಿ ಮೆತ್ತಗಾಗೈತಿ ಅಂತ. ಹಿಂಗೆ ಉಳ್ಳಾಗಡ್ಡಿದು ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕು ಮತ್ತು ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನಕ ಇದನ್ನ ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಮತ್ತು ಶುಂಠಿ ಎರಡು ಚಲೋ ತಂಗಿ ಫ್ರೈ ಆದ್ರೆ ಗ್ರೇವಿ ಟೇಸ್ಟ್ನು ಚಲೋ ಅನ್ಸತ್ರಿ.
ಈಗ ಈ ಉಳ್ಳಾಗಡ್ಡಿ ಚಲೋ ತಂಗೆ ಫ್ರೈ ಆಗ್ತಿದ್ದಂಗೆ ಮೀಡಿಯಮ್ ಸೈಜಿನ 2 ಟೊಮ್ಯಾಟೊನ ರುಬ್ಬಿ ಪ್ಯೂರಿ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕೊಂಡಿವ್ರಿ. ಆದ್ರೆ ಒಂದು ಲಕ್ಷ ಇರಲ್ರಿ, ನೀವು ಬಳಸುವಂತಹ ಟೊಮ್ಯಾಟೊ ಹುಳಿ ಇರಬಾರ್ದು ನೋಡ್ರಿ. ಅಕಸ್ಮಾತ್ ಜಾಸ್ತಿ ಹುಳಿ ಇರುವಂತಹ ಟೊಮ್ಯಾಟೊ ಏನಾರ ತೊಗೊಂಡ್ರಿಪ್ಪ ಅಂತಂದ್ರೆ ಗ್ರೇವಿ ಸ್ವಲ್ಪ ಹುಳಿ ಹುಳಿಯಾಗಿ ಬರುತ್ತೆ ರೀ. ಹಾಗಾಗಿ ಹುಳಿ ಇರಲಾರ್ದಂಥ ಟೊಮ್ಯಾಟೊನ ಪ್ಯೂರಿ ಮಾಡ್ಕೋರಿ. ಈಗ ಹಿಂಗೆ ಟೊಮ್ಯಾಟೊ ಪ್ಯೂರಿ ಹಾಕೊಂಡ್ಮೇಲೆ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಟೊಮ್ಯಾಟೊ ಪ್ಯೂರಿ ಒಳಗೆ ರಸ ಇರುತ್ತಲ್ರಿ, ಇದೆಲ್ಲನೂ ಕಡಿಮೆ ಆಗ್ಬೇಕು ನೋಡ್ರಿ. ಮತ್ತು ಇದನ್ನ ಎಲ್ಲಿ ತನಕ ಫ್ರೈ ಮಾಡ್ಕೋಬೇಕಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡಾತಿರಲ್ರಿ, ಟೊಮ್ಯಾಟೊ ಪ್ಯೂರಿ ಒಳಗಿನ ನೀರಿನ ಅಂಶ ಎಲ್ಲನೂ ಕಡಿಮೆ ಆಗೈತ್ರಿ. ಹಿಂಗೆ ಗಟ್ಟಿ ಕನ್ಸಿಸ್ಟೆನ್ಸಿ ಬರೋ ತನಕನೂ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅಷ್ಟೇ ಅಲ್ರಿ, ನೀವು ಇಲ್ಲಿ ನೋಡ್ಬೋದ್ರಿ, ಈ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಪ್ಯೂರಿ ಎಲ್ಲನೂ ಚಲೋ ತಂಗಿ ರೆಡಿ ಆಗೈತ್ರಿ. ಅಂದ್ರೆ ಚಲೋ ತಂಗಿ ಫ್ರೈ ಆಗೈತ್ರಿ ಮತ್ತು ಸುತ್ತಲೂ ಚಲೋ ತಂಗಿ ಎಣ್ಣೆ ಬಿಟ್ಕೊಳತೈತಿ ನೋಡ್ರಿ. ಹಿಂಗೆ ಇದು ಎಣ್ಣೆ ಬಿಟ್ಕೋತಪ್ಪ ಅಂತಂದ್ರೆ ಒಗ್ಗರ್ಣಿ ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ಮಸಾಲೆ ಖಾರ, 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1-2 ಚಿಟಿಕೆಯಷ್ಟು ಅರ್ಶಿನ ಪುಡಿ ಮತ್ತು 1 ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಅದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿವಿ ನೋಡ್ರಿ. ಈಗ ನಾವು ಇದಕ್ಕೆ ಹಾಕೊಂಡಂಥ ಉಪ್ಪು, ಖಾರ, ಮಸಾಲೆ ಎಲ್ಲನೂ ಚಲೋ ತಂಗಿ ಈ ಒಗ್ಗರಣೆ ಜೊತೆಗೆ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಒಂದು 2ರಿಂದ 3 ಸೆಕೆಂಡ್ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಇದನ್ನ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕೊಂಡಿವಿ ನೋಡ್ರಿ. ಹಿಂಗೆ ನೀರು ಹಾಕೊಂಡ್ಮೇಲೆ ಇನ್ನೊಂದ್ಸಲ ಈ ಮಸಾಲೆ ಎಲ್ಲನೂ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡು ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಅದನ್ನ ಚಲೋ ತಂಗಿ ಬೇಯಿಸ್ಕೋಬೇಕು ನೋಡ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಮಸಾಲೆನ ಬೇಯಿಸ್ಕೊಳ್ಳುವಾಗ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊರಿ. ಹಿಂಗೆ 2ರಿಂದ 3 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ನೀವಿಲ್ಲಿ ನೋಡ್ಬೋದ್ರಿ, ಮಸಾಲೆ ಎಲ್ಲನೂ ಎಷ್ಟು ಚಲೋ ತಂಗಿ ರೆಡಿ ಆಗೈತಿ ಅಂತ. ಸುತ್ತಲೂ ಎಷ್ಟು ಚಲೋ ತಂಗಿ ಎಣ್ಣೆ ಬಿಟ್ಕೊಂಡೈತ್ರಿ. ಮತ್ತು ಅಷ್ಟೇ ಅಲ್ರಿ, ಹಾಕಿರುವಂಥ ಉಪ್ಪು, ಖಾರ, ಮಸಾಲೆ ಎಲ್ಲನೂ ಚಲೋ ತಂಗಿ ಹೊಂದ್ಕೊಂಡು ಈ ಮಸಾಲೆ ಪರ್ಫೆಕ್ಟಾಗಿ ರೆಡಿ ಆಗೈತೆ ನೋಡ್ರಿ. ಈಗ ರೆಡಿ ಆಗಿರುವಂಥ ಈ ಮಸಾಲೆಗೆ ಈಗ ಆಲ್ರೆಡಿ ಬೇಯಿಸಿಟ್ಕೊಂಡಂಥ 1 ಕಪ್ ಹಸಿ ವಟಾಣಿನ ಹಾಕೊಂಡಿವಿ ನೋಡ್ರಿ. ಈ ವಟಾಣಿನ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗಿದನ್ನ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಸೀಸನ್ ಇರೋದ್ರಿಂದ ಹಸಿ ವಟಾಣಿ ಆರಾಮಾಗಿ ಸಿಗತ್ರಿ. ನಾವಿಲ್ಲಿ 1 ಕಪ್ ವಟಾಣಿನ ಒಂದು 3ರಿಂದ 4 ನಿಮಿಷ ಚಲೋ ತಂಗಿ ಬೇಯಿಸಿಟ್ಕೊಂಡಿದ್ದೀವಿ ನೋಡ್ರಿ, ಅದನ್ನು ಹಾಕೊಂಡಿವಿ. ಈಗ ಇದ್ರ ಜೊತೆಗಿನ ಆಗಲೇ ಫ್ರೈ ಮಾಡಿಟ್ಕೊಂಡಿದ್ವಲ್ರಿ ಗೋಬಿ ಅಥವಾ ಹೂಕೋಸು, ಅದನ್ನು ಈಗ ರೆಡಿ ಮಾಡ್ಕೊಂಡಿವಲ್ರಿ ಮಸಾಲೆ, ಅದಕ್ಕೆ ಸೇರಿಸ್ಕೊಂಡಿವ್ರಿ. ಈಗ ಈ ಹೂಕೋಸು ಮತ್ತು ವಟಾಣಿ ಎರಡು ಚಲೋ ತಂಗಿ ಮಸಾಲೆ ಜೊತೆಗೆ ಮಿಕ್ಸ್ ಆಗ್ಬೇಕು ನೋಡ್ರಿ. ಹಂಗೆ ಒಂದು 2 ಸೆಕೆಂಡ್ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪನೂ ನೀರು ಸೇರಿಸ್ಲಾರ್ದ ಒಂದು ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಆದರೂ ಇದನ್ನು ಹಿಂಗೆ ಬಿಡ್ಬೇಕ್ರಿ. ಹಿಂಗೆ ಮಾಡೋದ್ರಿಂದ ಹೂಕೋಸು ಮತ್ತು ವಟಾಣಿ ಎರಡು ಚಲೋ ತಂಗಿ ಮಸಾಲೆ ಎಲ್ಲ ಹೀರ್ಕೋತಾವ ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ನಾವು ಹಾಕಿರುವಂಥ ಮಸಾಲೆ ಜೊತೆಗೆ ಹೂಕೋಸು ಮತ್ತು ವಟಾಣಿ ಚಲೋ ತಂಗಿ ಹೊಂದ್ಕೊಂಡೈತ್ರಿ. ಹಿಂಗೆ ಮಾಡೋದ್ರಿಂದ ಗ್ರೇವಿ ಟೇಸ್ಟ್ ಸೂಪರಾಗಿ ಬರ್ತೈತೆ ನೋಡ್ರಿ. ಈಗ ಇದನ್ನ ಒಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಇದಕ್ಕೆ ಅರ್ಧ ಗ್ಲಾಸ್ದಷ್ಟು ನೀರು ಹಾಕೊಳತ್ತೀವಿ ನೋಡ್ರಿ.
ಹಿಂಗೆ ನೀರು ಹಾಕೊಂಡ್ಮೇಲೆ ಒಂದ್ಸಲ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಗ್ರೇವಿ ಕನ್ಸಿಸ್ಟೆನ್ಸಿ ಗಟ್ಟಿ ಅಂತ ಅನ್ಸಾತಿದ್ರೆ ಇನ್ನೂ ಅರ್ಧ ಗ್ಲಾಸ್ದಷ್ಟು ನೀರು ಹಾಕೋರಿ. ಇಲ್ಲ ಅಂದ್ರೆ ನಿಮ್ಗೆ ಈ ಗ್ರೇವಿ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ನೋಡ್ರಿ, ಹಂಗೆ ಅಡ್ಜಸ್ಟ್ ಮಾಡ್ಕೋರಿ. ಈಗ ಇದನ್ನು ಇನ್ನೊಂದು ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಮುಚ್ಚಳ ಮುಚ್ಚಿ ಒಂದು 4ರಿಂದ 5 ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು 4ರಿಂದ 5 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಗ್ರೇವಿ ಅನ್ನೋದು ಎಷ್ಟು ಸೂಪರಾಗಿ ರೆಡಿ ಆಗೈತಿ ಅಂತ. ಹಾಕಿರುವಂಥ ಮಸಾಲೆ ಎಲ್ಲನೂ ಹೂಕೋಸು ಮತ್ತು ಬಟಾಣಿ ಜೊತೆಗೆ ಚಲೋ ತಂಗೆ ಹೊಂದ್ಕೊಂಡು ಸುತ್ತಲೂ ಎಷ್ಟು ಚಲೋ ತಂಗಿ ಎಣ್ಣೆ ಬಿಟ್ಟೈತಿ ಅಂತ. ಹಿಂಗೆ ಗ್ರೇವಿ ಮಾಡ್ಕೊಳ್ಳುವಾಗ ಗ್ರೇವಿ ಸುತ್ತಲೂ ಚಲೋ ತಂಗಿ ಎಣ್ಣೆ ಬಿಟ್ಕೋತು ಅಂತಂದ್ರೆ ನಾವು ಮಾಡಿರುವಂಥ ಗ್ರೇವಿ ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಮತ್ತು ನೀವಿಲ್ಲಿ ಗ್ರೇವಿ ಕನ್ಸಿಸ್ಟೆನ್ಸಿನ ನೋಡ್ಬೋದ್ರಿ. ಇದನ್ನ ನೀವು ಚಪಾತಿ, ಪೂರಿ, ಅನ್ನ, ದೋಸೆ ಎಲ್ಲದ್ರ ಜೊತೆಗೂ ತಿನ್ಬೋದು ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ರೆಸ್ಟೋರೆಂಟ್ ಟಚ್ ಕೊಡಾಕ 1 ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಫ್ರೆಶ್ ಕ್ರೀಮ್ ಹಾಕೊಂಡಿವಿ ನೋಡ್ರಿ. ಅಂದ್ರೆ ಹಾಲಿನ ಕೆನೆ ರೀ. ಹಿಂಗೆ ಹಾಲಿನ ಕೆನೆ ಅಥವಾ ಫ್ರೆಶ್ ಕ್ರೀಮ್ ಹಾಕೊಂಡ್ಮೇಲೆ ಒಂದು 2 ಸೆಕೆಂಡ್ ಇದನ್ನೆಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೋರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಕುದಿ ಬರೋ ತನಕ ಇದನ್ನು ಹಿಂಗೆ ಬಿಟ್ಬಿಡ್ಬೇಕ್ರಿ. ಈಗ ಹಿಂಗೊಂದು ಕುದಿ ಬಂದ್ರೆ ರೆಡಿ ನೋಡ್ರಿ ರೆಸ್ಟೋರೆಂಟ್ ಸ್ಟೈಲ್ ಗೋಬಿ ಮಟರ್ ಮಸಾಲ. ಈ ಒಂದು ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.